ಮಾಡ್ತೀರಂದ್ರೆ ನಾವಂತೂ ನಮ್ಮ ಜೀವಮಾನದಲ್ಲಿ ಇಂಥ ವ್ಯಕ್ತಿ ನೋಡ್ಲಿಲ್ಲ. ತಾಯಿ ನೋಡೋ ಅವಕಾಶ ಮಾಡಿಕೊಟ್ಟಿದ್ದಾರೆ. ನೀವು ನಿಮ್ಮನ್ನ ಆ ತಾಯಿ 9 ತಿಂಗಳು ಗರ್ಭದಲ್ಲಿ ಇಟ್ಟಿರ್ಬೋದು, ಆದ್ರೆ ನೀವು ಯಶೋದೆ ಕೃಷ್ಣ ಇದ್ದಂಗೆ. ಯಶೋದೆ ಕೃಷ್ಣನ ಬೆಳೆಸಿದರೇನು, ದೇವಕಿಗೆ ಅವನು ಕಂದನಲ್ಲವೇ. ಜಗನ್ಮಾತೆ ಶ್ರೀಕೃಷ್ಣ ಪರಮಾತ್ಮನ ಅವತಾರ ತಾಳಿ ಬಂದಿದ್ರಿ. ನೀವು ನೊಂದ್ಕೋಬೇಡಿ, ಶಾಂತ ರೂಪದಿಂದ ಜ್ಞಾನಕ್ಕೋಗಿ. ಮೋಸದಿಂದ ದುಡಿಬಹುದು, ನೀವು ಮೋಸದಿಂದ ದುಡಿತಿಲ್ಲ, ಬಂದವರಿಗೆ ಕಿತ್ಕೊಳ್ತಾ ಇಲ್ಲಲ್ಲ.
ಪ್ರಶ್ನೆ ಇಲ್ಲ ಬಿಡ್ರಿ, ಅದೆಲ್ಲ ಪ್ರಶ್ನೆ ಇಲ್ಲಿ.
ನಾವು ಖಂಡಿತ ಚೆನ್ನಾಗಿದ್ರೆ ನಿಮ್ ಸೇವೆ ಮಾಡ್ತೀವಿ.
ಜನಕ್ಕೆ ಅನುಕೂಲ ಆಗ್ತಾ ಐತೆ, ಭಕ್ತರಿಗೆಲ್ಲ ಅನುಕೂಲ ಆಗ್ತಾ ಐತೆ.
ಯಾಕಂದ್ರೆ ಇಡೀ ಊರಿಗೆ ಹೆಸರು, ಇಡೀ ಕಡೂರಿಗೆ ಒಂದು ಹೆಸರು, ಇಡೀ ಕಡೂರಿಗೆ ಒಂದು ಹೆಸರು. ಇವ್ರು ಹುಟ್ಟಿದ್ದು ಈ ಕಡೂರಿಗೆ ಒಂದು ಹೆಸರು. ಜಗನ್ಮಾತೆ ತಾಯಿ ಇವ್ರನ್ನ ಒಂದು ಹೆಸರು ಕೊಡ್ತಾ ಇದ್ದಾರೆ.
ಇಲ್ಲ, ದಯವಿಟ್ಟು ಹೇಳ್ತೀನಿ ಕೇಳಿ ಎಲ್ಲ.
ಧನ್ಯವಾದಗಳು.
ಇದೊಂದು ವಿನಂತಿ ಏನಂದ್ರೆ, ನಿಮ್ಮ ಅಪ್ಪ ಅಮ್ಮ ಸಾಕಿ. ಏ ಕೇಳಪ್ಪ, ದಯವಿಟ್ಟು ಎಲ್ಲ ಅಪ್ಪ ಅಮ್ಮ ಅನ್ನ ಹಾಕಿ. ದಯವಿಟ್ಟು ಎಲ್ಲ ಏನ್ ಗೊತ್ತಾ, ಡೈವರ್ಸ್.